ಅವರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂದರೆ 25 ವರ್ಷಗಳಿಂದ ಇವರು ತುಂಬ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮವನ್ನು ಸುರತ್ಕಲಲ್ಲಿ ಹಮ್ಮಿಕೊಂಡು ಬಂದಿದ್ದಾರೆ. ಇದರಿಂದ ನಮಗೆಲ್ಲರಿಗೂ ಒಂದು ಖುಷಿ ವಿಷಯ ಏನಂದರೆ, ಇವತ್ತು ಅವರು ಪ್ರಾಂಜಲ್, ಕ್ಯಾಪ್ಟನ್ ಪ್ರಾಂಜಲಿನ ಪ್ರತಿಮೆಯನ್ನು ಸರ್ಕಲಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಅದು ಪರ್ಮನೆಂಟ್ ಆಗಿ ಆಗಬೇಕು, ಆ ಸರ್ಕಲ್ಗೆ ಪ್ರಾಂಜಲಿನ ಹೆಸರು ಬರಬೇಕು. ಅದೇ ರೀತಿ ನಮ್ಮ ಈ ರೋಡ್ ಏನಿದೆ ಸುರತ್ಕಲ್ MRPL road, ಅದಕ್ಕೆ ಸಹ ಪ್ರಾಂಜಲಿನ ಹೆಸರು ಬರಬೇಕು ಅಂತ ಹೇಳಿ ನಮ್ಮೆಲ್ಲರದು ಆಶಯ ಆಗಿದೆ. ನಮ್ಮದು ಮಾತ್ರ ಅಲ್ಲ, ಜನಸಾಮಾನ್ಯರದು. ಯಾಕೆಂದರೆ ಪ್ರಾಂಜಲ್ ತನ್ನ ಜೀವನದ ಅತಿ ಹೆಚ್ಚಿನ ದಿನಗಳನ್ನು ಸುರತ್ಕಲಲ್ಲಿ ಕಳೆದಿರುವಂಥದ್ದು. ಅವರಿಗೆ ಒಂದು ಗೌರವ ಸಲ್ಲಿಸಿದಾಗೆ ಆಗ್ತದೆ. ಅವರವರ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ನಮ್ಮದೇ ಸರ್ಕಾರ ಇದ್ದ ಕಾರಣ ನಮಗೆ ಪೂರ್ಣ ಭರವಸೆ ಇದೆ. ನಾವು ನಮ್ಮ ಲೀಡರ್ಸ್ಗಳ ಹತ್ರ ಮಾತಾಡಿ, ನಮ್ಮ ಸರ್ಕಾರದ ಹತ್ರ ಮಾತಾಡಿ, ಅತಿ ಶೀಘ್ರವಾಗಿ, ಇನ್ನು ಮರು ವರ್ಷವೇ ಆದಷ್ಟು ಶೀಘ್ರವಾಗಿ ಅಲ್ಲಿ ಪರ್ಮನೆಂಟ್ ಆಗಿ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡುವ ಯೋಜನೆಯನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಇಂದ ಹಮ್ಮಿಕೊಂಡಿದ್ದಾರೆ. ಅದು ಸಹ ನಮಗೆ ಸಹಕಾರ ಇದೆ. ಸೊ ನೆಕ್ಸ್ಟ್ ಇಯರ್ ಹೋಪ್ಫುಲಿ ನಾವು ಪರ್ಮನೆಂಟ್ ಸ್ಟ್ಯಾಚ್ಯೂ ಅನ್ನು ಇನಾಗ್ರೇಟ್ ಮಾಡುವ ಒಂದು ಭಾಗ್ಯ ಸಿಕ್ಕಲಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಒಬ್ಬ ಯೋಧ ನಮ್ಮ ಊರಿನವನೇ ಆಗಿದ್ದಾಗ ನಾವು ಎಲ್ಲಿಯವರ ಹೆಸರು ಇಟ್ಕೊಂಡು ನಮ್ಮ ರೋಡ್ಗಳಿಗೆ ಹೆಸರು ಕೊಡುವಂಥದ್ದು ಅದು ಸಮಂಜಸ ಅಲ್ಲ ಅಂತ ನಾನು ಅನ್ಕೊಳ್ತೇನೆ. ಯಾಕೆಂದ್ರೆ ಪ್ರಾಂಜಲ್ ಇಲ್ಲೇ ಹುಟ್ಟಿ ಬೆಳೆದವರು. ಈಗ ಅವರ ಪ್ರತಿಮೆ ನೋಡಿದಾಗ ನಮ್ಮ ಊರಿನವರಿಗೆ ಇನ್ನಷ್ಟು ಹೆಮ್ಮೆ ಆಗ್ತದೆ. ಇನ್ನು ಈ ಯುವಕರಿಗೆ ಅವರ ಒಂದು ಪ್ರೇರಣೆ ಆಗಿ ಅಲ್ಲಿ ಇರ್ತಾರೆ. ಯಾಕೆಂದ್ರೆ ನಮ್ಮ ಊರಿನವರು ಆಗಿರುವಾಗ ಎಲ್ಲಿಯೋ ಇದ್ದವ್ರದ್ದು ಹೆಸರು ನಮ್ಮ ಊರಿಗೆ ಇಡುವಂತ ಅಗತ್ಯ ಇಲ್ಲ ಅಂತ ಕಾಣ್ತದೆ. ಅದಲ್ಲದೆ ಸ್ವತಂತ್ರ ಸೇನಾನಿಗಳಲ್ಲಿ ಎಷ್ಟೋ ಜನ ನಮ್ಮ ಮಂಗಳೂರಿನವರು ಇದ್ದಾರೆ. ನಮ್ಮ ದೇಶಕ್ಕೆ ಬೇಕಾಗಿ ಹೋರಾಟ ಮಾಡಿ ಜೈಲ್ ಪಾಲಾದವರು ಎಷ್ಟೋ ಜನ ಇದ್ದಾರೆ. ಯಾರ ಹೆಸರನ್ನು ಇಡ್ಲಿಕ್ಕೆ ಇವರು ಯೋಚಿಸಿದ್ದಾರೆ, ಅದಕ್ಕಿಂತ ನಮ್ಮ ಊರಿನವರನ್ನೇ ಹೆಸರಿಟ್ಟರೆ ಒಳ್ಳೇದಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಅವರಿಗೆ ದೇಶ ಸ್ವತಂತ್ರ ಹೋರಾಟ ಮಾಡಿದವರೇ ಬೇಕು ಅಂತಾದ್ರೂ ನಮ್ಮವರೇ ಎಷ್ಟೋ ಜನ ಇದ್ದಾರೆ. ಜೈಲಲ್ಲಿ ಹೋದವರು, ಬಲಿದಾನ ಕೊಟ್ಟವರು ಎಷ್ಟೋ ಜನ ಇದ್ದಾರೆ.